Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಹಿಂದುಳಿದ ವರ್ಗಗಳ ನಾಯಕನಾಗಿರುವ ಸಿದ್ದರಾಮಯ್ಯವರನ್ನ ಸಿಎಂ ಸೀಟ್ನಿಂದ ಕೆಳಗಿಳಿಸಲು BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಟೀಮ್ ಕಳೆದ ಕೆಲವು ಸಮಯಗಳಿಂದ ಪ್ರಯತ್ನ ಮಾಡ್ತಾನೆ ಇದೆ. ಅದರ ಭಾಗವಾಗಿಯೇ ವಿಜಯೇಂದ್ರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಯಿತು. ಆದರೆ ಆ ಪಾದಯಾತ್ರೆ ಟುಸ್ಸಾಗಿದ್ದು ಸಿದ್ದರಾಮಯ್ಯ ಬಳಿ ವಿಜಯೇಂದ್ರ ಆಟ ನಡೆಯಲೇ ಇಲ್ಲ. ಮೈಸೂರು ಚಲೋ ಪಾದಯಾತ್ರೆ ಮೂಲಕ ತಾನು ರಾಜ್ಯದ ಪ್ರಮುಖ ನಾಯಕ ಆಗಬೇಕೆಂಬ ಆಸೆ ವಿಜಯೇಂದ್ರ ಅವರಲ್ಲಿತ್ತು. ಆದರೆ ಅವರ ಕನಸಿಗೆ ಕುಮಾರಸ್ವಾಮಿಯವರು ತಣ್ಣೀರೆರಚಿದ್ರು. ಇಡೀ ಪಾದಯಾತ್ರೆಯಲ್ಲಿ ಹೈಲೈಟ್ ಆಗಿದ್ದು ಕುಮಾರಸ್ವಾಮಿ ಮತ್ತು DKಶಿ ನಡುವಿನ ಮಾತಿನ ವಾರ್. ಅದು ಬಿಟ್ಟರೆ ವಿಜಯೇಂದ್ರ ಸದ್ದು ಮಾಡಲೇ ಇಲ್ಲ. ವಿಜಯೇಂದ್ರ ಅವರು ಪಾದಯಾತ್ರೆ ಮಾಡಿದ್ದು ಜನರಿಗೆ ನೆನಪೇ ಇಲ್ಲ. ನೆನಪಿರೋದೆಲ್ಲ ಕುಮಾರಸ್ವಾಮಿ ಮತ್ತು DKಶಿ ನಡುವಿನ ಟಾಕ್ ವಾರ್. ಅಲ್ಲಿಗೆ ವಿಜಯೇಂದ್ರ ಅವರ ಕನಸು ನನಸಾಗಿಲ್ಲ, ಅವರ ಉದ್ದೇಶವೂ ಈಡೇರಿಲ್ಲ. ಅವರ ಪಾದಯಾತ್ರೆಯಿಂದ ಸಿಎಂ ಸೀಟು ಅಲ್ಲಾಡ್ಲಿಲ್ಲ, ವಿಜಯೇಂದ್ರ ಲೀಡರ್ ಆಗಿಯೂ ಎಮರ್ಜ್ ಆಗಿಲ್ಲ. ಈ ಮಧ್ಯೆ ವಿಜಯೇಂದ್ರಗೆ ಡಬಲ್ ಶಾಕ್ ಹೊಡೆದಿದೆ. ಪಾದಯಾತ್ರೆ ಟುಸ್ಸಾದ ನೋವಿನಲ್ಲಿರುವ ವಿಜಯೇಂದ್ರಗೆ ಈಗ ಸ್ವಪಕ್ಷೀಯರೇ ಶಾಕ್ ಕೊಟ್ಟಿದ್ದಾರೆ. ಅದು ಎಲ್ಲಿಯ ಮಟ್ಟಕ್ಕೆ ಹೋಗಿದೆ ಅಂದ್ರೆ, BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಇಳಿಸುವ ಕಾರ್ಯಾಚರಣೆಗೆ ಸ್ವತಃ BJP ಶಾಸಕರು ಮತ್ತು ನಾಯಕರೇ ಕೈ ಹಾಕಿದ್ದಾರೆ. ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ, ಸಿದ್ದರಾಮಯ್ಯ ಅವರನ್ನ ಸಿಎಂ ಸೀಟ್ನಿಂದ ಕೆಳಗಿಳಿಸುವ ಪ್ರಯತ್ನದಲ್ಲಿದ್ದ ವಿಜಯೇಂದ್ರ ಈಗ ತನ್ನ ರಾಜ್ಯಾಧ್ಯಕ್ಷ ಹುದ್ದೆಯನ್ನೇ ಉಳಿಸಿಕೊಳ್ಳೋಕೆ ಸರ್ಕಸ್ ಮಾಡಬೇಕಾಗಿ ಬಂದಿದೆ. ನಮಗೆಲ್ಲ ಗೊತ್ತಿರುವಂತೆ BJP ಶಾಸಕ ಯತ್ನಾಳ್ ಅವರು ವಿಜಯೇಂದ್ರ ಬಗ್ಗೆ, ಅವರಪ್ಪ ಯಡಿಯೂರಪ್ಪನವರ ಬಗ್ಗೆ ಹೆಂಗೆಲ್ಲ ಮಾತಾಡ್ತಾರೆ ಅಂತ ನಾವು ನೋಡಿದ್ದೇವೆ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಯತ್ನಾಳ್ ಅವರು ಯಡಿಯೂರಪ್ಪನವರ ವಿರೋಧಿ ಬಣದವರನ್ನ ಒಂದುಗೂಡಿಸಿ ವಿಜಯೇಂದ್ರ ಅವರನ್ನ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದುವರೆಗೆ ಯತ್ನಾಳ್ ಒಂಟಿಯಾಗಿ ಅಪ್ಪ ಮಗನನ್ನ ವಿರೋಧ ಮಾಡ್ತಾ ಇದ್ರು. ಇದೀಗ ಯತ್ನಾಳ್ ಅವರಿಗೆ BJP ಶಾಸಕರ ಬೆಂಬಲ ಸಿಕ್ಕಿದೆ, ಮಾಜಿ ಸಚಿವರ ಬೆಂಬಲ ಸಿಕ್ಕಿದೆ, ಮಾಜಿ ಸಂಸದರ ಬೆಂಬಲ ಸಿಕ್ಕಿದೆ, BJP ಯ ಒಂದಷ್ಟು ನಾಯಕರ ಬೆಂಬಲವೂ ಸಿಕ್ಕಿದೆ. ಒಂದಷ್ಟು ಬೆಂಬಲ ಬಹಿರಂಗವಾಗಿ ಸಿಕ್ಕಿದ್ರೆ ಇನ್ನೊಂದಿಷ್ಟು ಗುಪ್ತವಾಗಿ ಬೆಂಬಲ ಕೊಟ್ಟಿದ್ದಾರೆ. ಅದರಲ್ಲಿ ದೆಹಲಿಯ ಹೈಕಮಾಂಡ್ ಮಟ್ಟದ ಪ್ರಭಾವಿಗಳು ಕೂಡ ಇದ್ದಾರೆ. ಯತ್ನಾಳ್ ಬಣದಲ್ಲಿ ಈಗ ಮಾಜಿ ಸಚಿವರು, ಹಾಲಿ BJP ಶಾಸಕರಾದ ರಮೇಶ್ ಜಾರಕಿಹೊಳಿ ಇದ್ದಾರೆ, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಇದ್ದಾರೆ, ಶಾಸಕ BP Harish ಇದ್ದಾರೆ, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, GM Siddeshwar ಮತ್ತು ಅಣ್ಣಾ ಸಾಹೇಬ ಜೊಲ್ಲೆ ಇದ್ದಾರೆ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಇದ್ದಾರೆ. ಹಾಗೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಚೆನ್ನಾಗಿ ಬಲ್ಲ ಅವರ ಮಾಜಿ ಆಪ್ತ ಕಾರ್ಯದರ್ಶಿ NR Santosh ಇದ್ದಾರೆ.
ಇವರು ಕಾಣುವ ಮುಖಗಳು, ಕಾಣದ ಮುಖಗಳು ಇನ್ನೂ ಕೂಡ ತುಂಬಾ ಇದ್ದಾವೆ. CT Ravi, Bellad, BL Santosh ಹೀಗೆ ತುಂಬಾ ಜನರ ಆಟಗಳು ಪರದೆಯ ಹಿಂದೆಯೂ ನಡೀತಾ ಇದೆ. ಹೀಗಾಗಿ ಯತ್ನಾಳ್ ನೇತೃತ್ವದ ಯಡಿಯೂರಪ್ಪ ವಿಜಯೇಂದ್ರ ವಿರೋಧಿ ಬಣಕ್ಕೆ ತುಂಬಾ ಬಲ ಸಿಕ್ಕಿದೆ. ವಿಜಯೇಂದ್ರ ವಿರೋಧಿ ಬಣದವರು ಈಗ ಮತ್ತೊಂದು ಪಾದಯಾತ್ರೆ ಮಾಡಲು ಹೊರಟಿದ್ದಾರೆ. ವಿಜಯೇಂದ್ರ ನೇತೃತ್ವದ ಪಾದಯಾತ್ರೆ ಮೈಸೂರಿಗೆ ಹೋದರೆ ಇವರು ಬಳ್ಳಾರಿ ಪಾದಯಾತ್ರೆ ಮಾಡಲು ಮುಂದಾಗಿದ್ದಾರೆ. ವಿಜಯೇಂದ್ರ ಅವರು ಮೂಡಾ ವಿಷಯದಲ್ಲಿ ಪಾದಯಾತ್ರೆ ಮಾಡಿದರೆ ವಿರೋಧಿ ಬಣದವರು ವಾಲ್ಮೀಕಿ ಹಗರಣದ ಸಂಬಂಧ ಪಾದಯಾತ್ರೆ ಮಾಡಲು ಮುಂದಾಗಿದ್ದಾರೆ. ಅಸಲಿಗೆ ಇವರು ಸರ್ಕಾರದ ವಿರುದ್ಧ ಮತ್ತೊಂದು ಪಾದಯಾತ್ರೆ ಮಾಡಲು ಮುಂದಾಗಿರಬಹುದು, ಆದರೆ ಇವರ ಉದ್ದೇಶ ಬೇರೆಯೇ ಇದೆ. ಇವರು ಪಾದಯಾತ್ರೆ ಮಾಡಲು ಹೊರಟಿರುವುದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಅಲ್ಲ, ಬದಲಾಗಿ ವಿಜಯೇಂದ್ರ ಅವರ ಬಲ ಕುಗ್ಗಿಸಲು ಈ ಪಾದಯಾತ್ರೆ ಮಾಡಲು ಮುಂದಾಗಿದ್ದಾರೆ. ಹೈಕಮಾಂಡ್ ಒಪ್ಪಿಗೆ ಕೊಟ್ಟರೆ ಪಾದಯಾತ್ರೆ ಮಾಡೋದೇ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಯತ್ನಾಳ್ ನೇತೃತ್ವದ ಬಂಡಾಯ ಗುಂಪಿನ ಪ್ರಮುಖ ಟಾರ್ಗೆಟ್ ವಿಜಯೇಂದ್ರ. ವಿಜಯೇಂದ್ರ ಅವರನ್ನ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವುದು ಅವರ ಮುಖ್ಯ ಗುರಿ. ನಾವು ಬಂಡಾಯ ಇದ್ರೆ, ನಮ್ಮ ಶಕ್ತಿ ಹೆಚ್ಚಾದ್ರೆ ಹೈಕಮಾಂಡ್ ಅವರು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬಹುದು ಎಂಬ ಲೆಕ್ಕಾಚಾರ ಅವರಲ್ಲಿದೆ. ಅದಕ್ಕಾಗಿ ಬಂಡಾಯ ಗುಂಪು ಹಲವು ಪ್ರಮುಖರನ್ನ ಸೆಳೀತಾ ಇದೆ, ಹಲವರನ್ನ ತಮ್ಮ ಪರವಾಗಿ ಇರುವಂತೆಯೂ ನೋಡಿಕೊಳ್ತಾ ಇದೆ. ಅಲ್ಲದೆ ವಿಜಯೇಂದ್ರ ಅವರಿಗೆ ಬಹಿರಂಗವಾಗಿ ಸವಾಲುಗಳನ್ನು ಕೂಡ ಹಾಕ್ತಾ ಇದ್ದಾರೆ. ವಿಜಯೇಂದ್ರ ಹೊಂದಾಣಿಕೆ ರಾಜಕೀಯ ಮಾಡ್ತಾ ಇದ್ದಾರೆ ಎಂದು ನೇರ ನೇರ ಆರೋಪನೂ ಮಾಡ್ತಾ ಇದ್ದಾರೆ. ತಾಕತ್ತಿದ್ರೆ ವಿಜಯೇಂದ್ರ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಮತ್ತೊಮ್ಮೆ ಗೆದ್ದು ಬರಲಿ ಎಂಬ ಸವಾಲು ಹಾಕುವಷ್ಟು ಬಂಡಾಯ ಗುಂಪು ಹೋಗಿದೆ. ಈ ಬಂಡಾಯ ಗುಂಪಿನ ಪರವಾದ ಧ್ವನಿ ಈಗ BJP ಯಲ್ಲೇ ಕೇಳಿ ಬರ್ತಾ ಇದೆ. ಅರವಿಂದ್ ಬೆಲ್ಲದ್ ಬಂಡಾಯ ಗುಂಪಿನ ಪರವಾಗಿ ಮಾತನಾಡಿದ್ದಾರೆ. ಇನ್ನು CT Ravi ಅಂತ ಕೆಲ ನಾಯಕರು ಕೂಡ ಬಹಿರಂಗವಾಗಿ ಬಂಡಾಯ ಗುಂಪಿನ ಜೊತೆ ಕಾಣಿಸಿಕೊಳ್ಳದಿದ್ರೂ ಸಹ ಅವರ ಬೆಂಬಲ ಬಂಡಾಯ ಗುಂಪಿಗಿದೆ. ದೆಹಲಿಯಲ್ಲಿರುವ BL Santosh ಒಂದು ರೀತಿಯಲ್ಲಿ ಈ ಬಂಡಾಯ ಗುಂಪಿಗೆ ಕಾವಲುಗಾರನ ತರ ಇದ್ದಾರೆ. ಹೀಗಾಗಿ ರಾಜ್ಯ BJP ಯಲ್ಲಿ ವಿಜಯೇಂದ್ರ ವಿರುದ್ಧವಾಗಿ ನಿಂತಿರುವ ಬಂಡಾಯ ಗುಂಪಿಗೆ ಈಗ ಆನೆ ಬಲ ಬಂದಿದೆ. ಇದರಿಂದ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಕುರ್ಚಿ ಅಲ್ಲಾಡ್ತಾ ಇದೆ. ಅಲ್ಲಾಡ್ತಿರುವ ಆ ಕುರ್ಚಿ ಶೀಘ್ರದಲ್ಲಿಯೇ ಮುರಿದು ಬಿದ್ದರೂ ಅಚ್ಚರಿ ಇಲ್ಲ. ಆ ಕುರ್ಚಿ ಉಳಿಸಿಕೊಳ್ಳೋದು ಹೇಗಪ್ಪ ಅನ್ನೋ ಚಿಂತೆಯಲ್ಲಿದ್ದಾರೆ. ವಿಜಯೇಂದ್ರ ಜೊತೆ ಕಾಲ ಹೇಗೆ ಆಟವಾಡಿದೆ ಅಂದ್ರೆ, ಸಿದ್ದರಾಮಯ್ಯವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಹೊರಟಿದ್ದ ವಿಜಯೇಂದ್ರ ಈಗ ತನ್ನ ಸೀಟನ್ನ ಉಳಿಸಿಕೊಳ್ಳಲು ಹರಸಾಹಸ ಪಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.